ನಾ ಹೇಳಿದ್ದೆ ಹೋದ ಇಲೆಕ್ಷನ್ ದಾಗ ಇನ್ನೊಂದು ಅವಧಿಗೆ ನರೇಂದ್ರ ಮೋದಿ ಅವ್ರಿಗೆ ಅವಕಾಶ ಗಂಗಾ ಹೇಳಿದ್ದೆ ಇನ್ನೊಂದು ಅವಧಿಗೆ ಮೋದಿ ಅವ್ರಿಗೆ ಅವಕಾಶ ಕೊಡ್ರಿ ಪಾಕಿಸ್ತಾನ ಗಣಪತಿ ಕೊಡ್ಸಿದ್ರು ಪಾಕಿಸ್ತಾನ ಗಣಪತಿ ಕೊಡ್ಸಲಾಕಿದ್ದಾರ ಅವರು ಓಂ ಬಬಾ ಜಂಡ ಹಿಡ್ಕೊಂಡು ಡ್ಯಾನ್ಸ್ ಮಾಡಕತ್ತಾರ ಏನ್ ತಿಳ್ಕೊಳಕತ್ತ ಪಾಕಿಸ್ತಾನ ಅದಕ್ಕೆ ಬಂದ್ಮೇಲೆ ನಾವೆಲ್ಲ ಒಕ್ಕಟ್ಟಾಗಿ ಇವ್ರು ಏನ್ ಮಾಡ್ತಾರ ಮಾಡಿ ಇನ್ನ ಎರಡು ಎರಡು ಅಡಿಸುವ ಯಾತೆ ಕೇಸ ಹಾಕನ ಹಾಗಂತ ಒಂದು 70 ಕೇಸ ಹಾಕಿರ ಹಾಕಿ ಇತ್ತು ಇವತ್ತು ಹೆಂಗ ತಕ್ಕೊಂಡಲ್ಲ ಇಲ್ಲಂತರ್ ಮೇಲೆ ಇಲ್ಲ ಎಲ್ಲರನಗೂ ಕೇಸ ಬಿಲ್ಲಲ್ಲ ನೀವು ಸಾಚಾ ಕೇನೆ ತಿಕ್ಕೊಂಡಿಲ್ಲ ನಮಗಾಗಿ 2028 ಬಂದ್ರ ಇವತ್ತು ಹೆಂಗ ತಿಕ್ಕೆ ಸುকুমার ಪೊಲೀಸ್ ಸ್ಟೇಷನ್ ಕಲ್ವಗದೌ ಪೊಲೀಸ್ ಸ್ಟೇಷನ್ ಬೆಂಕಿ ಅಂತ ಕೇಸುಗಳು ವಾಪಸ್ ಬಂದಿದೆ ನಾವ್ ಯಾರ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿವಪ್ಪ ಹಿಂದೂಗಳು ನಾವ್ ಯಾರು ಪೊಲೀಸ್ ಮೈ ಕೈ ಮ್ಯಾಗ ಅವ್ರ ಮೈ ಮ್ಯಾಗ ಕೈ ಕೈ ಮಾಡಿವ ಪೊಲೀಸರಿಗೆ ಏನ್ ಗೌರವ ಕೊಡೋರ್ ಯಾರು ದೇಶದ ಸೈನಿಕರಿಗೆ ಗೌರವ ಕೊಡೋರ್ ಯಾರು ನಮ್ಮ ಮ್ಯಾಗ ಯಾಕಪ್ಪ ಇವೆಲ್ಲ ನಾಟಕ ನಾ ಮಾತ ನಮ್ಮ ಸರ್ಕಾರ ಇಪ್ಪತ್ತೆಂಟರ ಬರ್ಲಿ ಎಲ್ಲಾ ಹಿಂದೂಗಳ ಮ್ಯಾಗ ಎಲ್ಲ ಕೇಸ್ ಕ್ಯಾನ್ಸಲ್ ಎಲ್ಲ ಹಾಡಿ ಇನ್ನೊಂದು ಯಾವ್ದಾದ್ರು ಬರ್ಸಿ ನಾವೇ ತಪ್ಪ ಮಾತಾ ಈ ದೇಶನಾಗ ಪಾಕಿಸ್ತಾನ ಜಿಂದಾ ಬಂದ ತಾಯ್ಗಂಡ ಮಕ್ಕಳಿಗೆ ಮಾಡಲಾರ್ದವ್ರು ಭಾರತ್ ಮಾತಾಕಿ ಜಯ ಅನ್ನೋರ್ ಮೇಸ್ ಹಾಕ್ತೀರ ಪೊಲೀಸರು ತಪ್ಪಿಲ್ಲ ಅವ್ರು ಏನ್ ಮಾಡ್ಬೇಕು ಓ ನಾ ಎಲ್ ಎ

ಆಗಲಿ ವೀರ್ ಸಾವರ್ಕರ್ ಅಂತ ಪುಣ್ಯಾತ್ಮ ಎರಡು ಸಲ ಕಾಳಪಣಿ ಆಯ್ತು ಬಂಧುಗಳೇ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಸ್ವಾತಂತ್ರ್ಯ ವೀರ ಸಾವರ್ಕರ್ ದಿನಾ ಹನ್ನೊಂದು ಪೌಂಡ್ ಎಣ್ಣೆ ತೆಗಿಬೇಕು ಗತ್ತಿನ ಗಾಣಿಗೆ ಸುತ್ತಿದ್ರು